ಶಿವ ಶಿವ ಎಂಬ ವಚನವ ಬಿಡದಿರು, ಮಡದಿಯ ಒಲುಮೆಯ ನಚ್ಚದಿರು, ದರ್ಪಣದೊಪ್ಪವ ತಿದ್ದದಿರು, ವಾಯುವ ಕಡೆ ಕಡೆಗೆ ತಿದ್ದದಿರು, ಹಿಡಿವಡೆ ದೃಢವಾಗಿ ಹಿಡಿ, ಗುಹೇಶ್ವರ ಸಿಲುಕಿದ ಅಲ್ಲಮಗೆ. ಅಲ್ಲಮಪ್ರಭುದೇವರ ವಚನ ವ್ಯಾಖ್ಯಾನ 485. ಶಿವ ಶಿವ ಎಂಬ ವಚನವ ಬಿಡದಿರು, ಮಡದಿಯರ ಒಲುಮೆಯ ನಚ್ಚದಿರು, ವಾಯುವ ಕಡೆ ಕಡೆಗೆ ತಿದ್ದದಿರು, ದರ್ಪಣದೊಪ್ಪವ ತಪ್ಪದಿರು, ಹಿಡಿವಡೆ ದೃಢವಾಗಿ ಹಿಡಿ, ಎಲ್ಲವೋ ಗುಹೇಶ್ವರ ಸಿಲುಕಿದ ಅಲ್ಲಮಂಗಿ. ಹಿಡಿವರೆ ದೃಢವಾಗಿ ಹಿಡಿಯಿರೇ, ಗುಹೇಶ್ವರ ಸಿಲುಕಿದ ಅಲ್ಲಮಂಗಿ. ಅಲ್ಲಮಪ್ರಭುದೇವರು ಜ್ಞಾನೋದಯವನ್ನು ಏನು ಪಡೆದುಕೊಂಡಿದ್ದಾರೆ, ಆ ಜ್ಞಾನೋದಯವನ್ನು ಪಡೆದುಕೊಳ್ಳುವುದಕ್ಕೆ ತಪೋ ಮಾರ್ಗದಲ್ಲಿ ಏನು ಹೊರಟರು, ಆ ದಾರಿಯ ವಿವರಗಳನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಶಿವ ಶಿವ ಎಂಬ ವಚನವ ಬಿಡದಿರು. ಭಕ್ತಿ ಪಥಕ್ಕೆ ಬಂದ ಮೇಲೆ, ಗುರಿ ಸಾಧನೆಗೆ ಹಿಡಿದು ಹೊರಟ ಮೇಲೆ ಅದನ್ನು ಕೊನೆ ತನಕ ದಡ ಮುಟ್ಟಿಸ್ಬೇಕು. ಶಿವಭಕ್ತಿಯ ಬದುಕಿಗೆ ಬಂದಂಥ ಸಂದರ್ಭದಲ್ಲಿ ಅಲ್ಲಮಪ್ರಭುದೇವರು ಹೇಳ್ತಾ ಇದ್ದಾರೆ, ಶಿವ ಶಿವ ಎಂಬ ವಚನವ ಬಿಡದಿರು. ಶಿವ ಅಂದರೆ ಮಂಗಳ, ಆನಂದ, ಯೂನಿವರ್ಸ್, ಪರವಸ್ತು, ಪರಮೇಶ್ವರ, ಜಗತ್ತಿಗೆ ಯೋಗ ಕೊಟ್ಟಂಥ ತಪಸ್ವಿ ಮಹಾತ್ಮ ಗುರು. ಜೊತೆಗೆ ಆ ಯೂನಿವರ್ಸ್ ಕೂಡ ಶಿವ, ಮಂಗಳ, ಆನಂದ. ಈ ಶಿವ ಶಿವ ಎಂಬ ವಚನವ ಬಿಡದಿರು ಎನ್ನುವ ವಾಕ್ಯದೊಳಗೆ ಗುರು, ಯೋಗಿ, ತಪಸ್ವಿ, ಮಹಾತ್ಮ ಅವರ ಸ್ಮರಣೆಯೂ ಇದೆ. ಆ ಯೂನಿವರ್ಸ್, ಪರಮಾತ್ಮ, ಪರವಸ್ತು ಚೈತನ್ಯ ಅದರ ಸ್ಮರಣೆಯೂ ಇದೆ. ಆತ್ಮನಿಗೆ ಹೇಳಿಕೊಳ್ಳುತ್ತಾ ಇದ್ದಾರೆ, ಶಿವ ಶಿವ ಎಂಬ ವಚನವ ಬಿಡದಿರು, ಮಡದಿಯರ ಒಲುಮೆಯ ಮಡದಿಯರ ಒಲುಮೆಯ ನಚ್ಚದಿರು. ಇದು ಅಲ್ಲಮಪ್ರಭುದೇವರ ಆತ್ಮಕತೆ. ಅಲ್ಲಮಪ್ರಭುದೇವರ ಮಡದಿಯರು ಮಾಯಾದೇವಿಯರು. ಅವರು ರಾಜನ ಮಗಳು, ರಾಜಕುಮಾರಿ. ಅಂಥ ರಾಜಕುಮಾರಿ ಜೊತೆ ರಾಜಕುಮಾರನಾದಂಥ ಅಲ್ಲಮಪ್ರಭುದೇವರ ಲಗ್ನ ಆಯಿತು. ಅವರು ಬಾಲ್ಯದಿಂದಲೂ ಗುರುಕುಲದಲ್ಲಿ ಕೋಡಿಮಠದ ಕೇದಾರೇಶ್ವರ ದೇವಾಲಯದಲ್ಲಿ ಕೂಡಿ ಆಡಿ ಬೆಳೆದವರು ಅವರು. ಸಂಗೀತ, ನೃತ್ಯ, ಪೂಜೆ, ಯೋಗ, ಶಾಸ್ತ್ರ, ಆಗಮ ಎಲ್ಲ ವಿದ್ಯೆಗಳನ್ನು ಕಲ್ತಂಥವರು ಮಾಯಾದೇವಿಯರು. ಅಲ್ಲಮಪ್ರಭುದೇವರು ಸೋಮೇಶ್ವರ ಪಂಡಿತ ದೇವರ ಸನ್ನಿಧಿಯಲ್ಲಿ ಗುರುಕುಲದಲ್ಲಿ ವಿದ್ಯೆಯನ್ನು ಕಲಿತಾ ಇರ್ತಕ್ಕಂಥವರಲ್ಲಿ ಮಾಯಾದೇವಿ ಒಬ್ಬರು. ಈ ಗುರುಕುಲದಲ್ಲಿ ಶಾಂತಲ ದೇವಿಯರು ಕೂಡ ವಿದ್ಯಾಭ್ಯಾಸವನ್ನು ಕಲ್ತಿದ್ರು. ಈಗ ಅವರು ಕಲ್ತ್ಕೊಂಡು ಹೊಯ್ಸಳ ಬಿಟ್ಟಿದೇವನ ಲಗ್ನ ಮಾಡಿಕೊಂಡು ಅವರು ದ್ವಾರ ಸಮುದ್ರಕ್ಕೆ ಹೋಗಿದ್ದಾರೆ. ಇವರು ಈ ಮಕ್ಕಳುಗಳು ಗುರುಕುಲದಲ್ಲಿ ಕಲಿತಾ ಇದ್ದಾರೆ. ಅಲ್ಲಮಪ್ರಭುದೇವರು ಈ ಕಲ್ತಂಥ ಸಂದರ್ಭದೊಳಗೆ ಮುಂದೆ ಇದೇ ಮಾಯಾದೇವಿಯರೊಂದಿಗೆ, ರಾಜಕುಮಾರಿಯೊಂದಿಗೆ ಲಗ್ನ ಮಾಡಿಕೊಳ್ಳುತ್ತಾರೆ. ಯಾವ ಬಿಟ್ಟಿದೇವ ಈ ಬಳ್ಳಿಗಾವೆಯಲ್ಲಿ ಕೇದಾರೇಶ್ವರ ದೇವಾಲಯ ನಿರ್ಮಾಣಕ್ಕೆ ಕಾರಣೀಕರ್ತನಾಗಿದ್ದನೋ ಅವನು ಕಲ್ಯಾಣಿ ಚಾಲುಕ್ಯರ ವಿರುದ್ಧ, ಆರನೇ ವಿಕ್ರಮಾದಿತ್ಯನ ವಿರುದ್ಧ ನಾನು ಸಾಮಂತರಾಜನಾಗಿ ಇರುವುದಕ್ಕೆ ಒಪ್ಪುವುದಿಲ್ಲ ಅಂಥೇಳಿ ತಿರುಗಿ ಬಿದ್ದಂಥ ಕಾಲದೊಳಗೆ ಚಕ್ರವರ್ತಿ ವಿಕ್ರಮಾದಿತ್ಯ ತನ್ನ ಅನೇಕ ಸಾಮಂತರು, ದಂಡನಾಯಕರು, ಮಹಾದಂಡನಾಯಕರನ್ನು ಈ ಬಿಟ್ಟಿದೇವನನ್ನು ಹಿಡಿತರಿಸಲಿಕ್ಕೆ ಅವನ ರಾಜ್ಯದ ಮೇಲೆ ದಂಡೆತ್ತಿ ಕಳಿಸ್ತಾನೆ. ಹಾಗೆ ಹೊರಟಂಥ ಅನೇಕ ರಾಜ ಮಹಾರಾಜರುಗಳಲ್ಲಿ ಯುವಕ ರಾಜನಾದ ಅಲ್ಲಮಪ್ರಭುದೇವ ಕೂಡ ಒಬ್ಬ. ಯುದ್ಧ ಬಹಳ ಕಾಲ ನಡೀತು, ವಿಜಯ ಆಯಿತು. ಬಿಟ್ಟಿದೇವ ಆ ಇವತ್ತೇನು ಚನರಾಯಿ ಪಟ್ಟಣ ಅಂತಾರಲ್ಲ, ಆ ಗುಡ್ಡದೊಳಗೆ ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ. ಸೆರೆ ಸಿಕ್ಕಿದರೆ ನನಗೆ ತೊಂದರೆ ಮಾಡ್ತಾರೆ ಅಂತೇಳಿ ಅವನು ಓಡೋಗ್ಬಿಟ್ಟ. ಅವರು ಹಿಡಿಲಿಕ್ಕೆ ಭಾಳ ಪ್ರಯತ್ನ ಮಾಡಿದರು, ಅದು ಗುಡ್ಡ ಹೋಗಿಬಿಟ್ಟ. ಇವರು ಯುದ್ಧದಿಂದ ಗೆದ್ದು ದ್ವಾರ ಸಮುದ್ರವನ್ನು ವಶಪಡಿಸಿಕೊಂಡು ತಮ್ಮ ತಮ್ಮ ರಾಜ್ಯಗಳಿಗೆ ಹೊರಟರು.
ಇತ್ತ ಬಂದಂಥ ಸಂದರ್ಭದೊಳಗೆ ಮಾಯಾದೇವಿ ಪತ್ನಿಯರು ಏನು ಲಗ್ನವಾಗಿ ಒಂದು 6-8 ತಿಂಗಳಾಗಿದ್ದಿರ್ಬೋದು, ದಾಂಪತ್ಯ ಜೀವನವನ್ನು ಸುಖವಾಗಿ ನಡೆಸಿದ್ರು. ಆದರೆ ಅವಳೇ ಕಾಲವಾಗ್ಬಿಟ್ಲು. ಏನದಲ್ಲ ಕೋವಿಡ್ ಇತ್ಯಾದಿ ಜ್ವರ, ಉಸಿರಾಟದ ಸಮಸ್ಯೆ ಬಂದು ಇದು ಯುದ್ಧದ ಕಾಲದಲ್ಲಿ ತಿಳಿಸ್ಲಿಕ್ಕಾಗಲಿಲ್ಲ. ಬಂದರು ಪ್ರೀತಿಯ ಮಡದಿ ನಮ್ಮನ್ನು ಸ್ವಾಗತ ಸ್ಥಳ ಯುದ್ಧ ಗೆದ್ದು ಬಂದಿದ್ದೇವೆ ಅಂತೇಳಿ ಅರಸ್ತಾರೆ, ಹುಡುಕ್ತಾರೆ, ಕಾಲವಾಗಿ ಬಿಟ್ಟಿದ್ದಾಳೆ. ಹೀಗಾಗಿ ಭಾಳ ಆಘಾತ ಆಯಿತು ಮನಸ್ಸಿಗೆ. ನನ್ನ ಪ್ರೀತಿಯ ಮಡದಿ ಯುವರಾಣಿ ಕಾಲವಾಗಿ ಬಿಟ್ಲೆ, ಎಲ್ಲಿಗೆ ಹೋದ್ಲು? ಸಾವು. ಅವಾಗ ನನ್ನ ಸಮಾಧಿ ಮಾಡಿಬಿಟ್ಟಿದ್ದಾರೆ. ಶರೀರ ಇಟ್ಕೊಂಡು ಕೂತ್ಕೊಳ್ಳೋಕೆ ಬರುತ್ತಾ? ಬರಲ್ಲ. ಸರಿ, ಸಮಾಧಿ ಮಾಡಿಬಿಟ್ಟಿದ್ದಾರೆ. ಎಲ್ಲಿಗೆ ಹೋದ್ಲು ನನ್ನನ್ನು ಬಿಟ್ಟು? ಆಗ ಹುಟ್ಟು ಸಾವು, ನಾವಿಬ್ಬರು ದಂಪತಿಗಳು ಕೂಡಿಕೊಂಡು ಕೇದಾರೇಶ್ವರನಿಗೆ ಭಕ್ತಿ ಮಾಡಿದ್ವಿ ಬಾಲ್ಯದಿಂದ. ಇಷ್ಟೆಲ್ಲ ನಾವು ಭಕ್ತಿ ಮಾಡಿದ್ದೀವಿ, ನನ್ನ ಹೆಂಡ್ತಿನ ಪರಮೇಶ್ವರ ಕರ್ಕೋಬೋದಾ? ಸಾವಿಗೆ ಆಹಾರ ಮಾಡ್ಬೋದಾ? ಮುಗ್ಧ ಮನಸ್ಸು ಕೇಳ್ಕೊಂತ ಆ ಸಮಾಧಿ ಮಾಡಿದಂಥ ಸ್ಥಳದಲ್ಲೂ ಕಣ್ಣೀರು ಹಾಕ್ತು. ಏನು ಬರ್ತಾಳೇನೋ? ಬರಲ್ಲ. ವೈರಾಗ್ಯ ಬಂತು. ಪತ್ನಿ ಮಾಯಾದೇವಿ ಇಲ್ಲದೆ ಇರತಕ್ಕಂಥ ಜೀವನ ಯಾಕೆ ಬೇಕು? ಹಾಗಾದರೆ ಗುಹೇಶ್ವರ ಯಾರು? ಅವನನ್ನು ಕಾಣಬೇಕು, ಪಡ್ಕೋಬೇಕು. ಮಡದಿಯರ ಒಲುಮೆಯ ನಚ್ಚದಿರು. ಪ್ರೀತಿಪಾತ್ರಳಾದ ಮಾಯಾದೇವಿಯ ಪ್ರೀತಿ ಸತ್ಯ ನಿತ್ಯ ಅಂತ ಅಂದ್ಕೊಂಡಿದ್ದೆ. ನನ್ನನ್ನೇ ಬಿಟ್ಟು ಹೊಟ್ಟೋಗ್ಬಿಟ್ಲು. ಅಷ್ಟೆಲ್ಲ ನಾ ಪ್ರೀತಿ ಮಾಡಿದ್ದೀನಿ, ಅವಳು ನನ್ನ ಪ್ರೀತಿ ಮಾಡ್ತಾಯಿದ್ಲು, ಹೋಗ್ಬಿಟ್ಲಲ್ಲ. ಅವಳು ಹೋಗಿಲ್ಲ, ಸಾವು ಬಂದು ಕರ್ಕೊಂಡು ಹೋಗೈತೆ. ನನ್ನನ್ನು ತಪ್ಪಿಸಿ ಸಾವು, ಕಾಲ, ಮೃತ್ಯು ಕರ್ಕೊಂಡು ಹೋಗ್ಬಿಟ್ಟಿದೆ. ಹೀಗಾಗಿ ನಮ್ಮ ಜೀವನದೊಳಗೆ ಸಾವು ಆಟ ಆಡ್ತದೆ. ಮಡದಿಯರ ಒಲುಮೆಯ ನಚ್ಚದಿರು, ಇದು ಶಾಶ್ವತ ಅಂತ ತಿಳ್ಕೊಬೇಡ. ಅವರು ವೈರಾಗ್ಯ ಜೀವನಕ್ಕೆ ಬಂದರು. ಅದು ಇವರ ಆತ್ಮಕತೆ. ಅಲ್ಲಮ ಪ್ರಭುದೇವರ ಆತ್ಮಕತೆ ಈ ವಚನದಲ್ಲಿ ಇದೆ. ಶಿವ ಶಿವ ಎಂಬ ವಚನವ ಬಿಡದಿರು, ಮಡದಿಯರ ಒಲುಮೆಯ ನಚ್ಚದಿರು. ಮಾಯಾದೇವಿಯರು ನನ್ನನ್ನು ಬಹಳ ಪ್ರೀತಿ ಮಾಡಿದರು. ಆ ಪ್ರೀತಿ ಶಾಶ್ವತ ಅಂತೇಳಿ ತಿಳ್ಕೊಂಡಿದ್ದೆ. ನನ್ನನ್ನು ಬಿಟ್ಟು ಹೋಗ್ಬಿಟ್ರು. ಅವ್ರು ಹೋಗ್ತಿರ್ಲಿಲ್ಲ, ಸಾವು ಬಂದು ಕರ್ಕೊಂಡೋಗೈತೆ. ಹೀಗೆ ಬಹಳ ದುಃಖಕ್ಕೆ ಒಳಗಾದಂಥ ಅಲ್ಲಮ ಪ್ರಭುದೇವರು ಹೇಳಿಕೊಳ್ಳುತ್ತಾರೆ. ಮುಂದುವರೆದು ವಚನದಲ್ಲಿ ಹೇಳ್ತಾರೆ, ದರ್ಪಣದೊಪ್ಪವ ತಪ್ಪದಿರು. ಕನ್ನಡಿ, ಆಹಾ, ಕನ್ನಡಿಯಲ್ಲಿ ನೀವಿಬ್ಬರು ನೋಡ್ಕೊಂತಿದ್ರಲ್ವ, ನಾನು ಸುಂದರ, ಅವಳು ಸುಂದರಿ. ನಾವಿಬ್ಬರು ಕನ್ನಡಿ ಮುಂದೆ ನಿಂತ್ಕೊಂಡು ನಮ್ಮನ್ನು ಇಬ್ಬರು ಅಲಂಕಾರ ಮಾಡ್ಕೊಂಡಿದ್ದೆ, ಒಬ್ಬರನ್ನೊಬ್ಬರು ನೋಡಿ ಮೆಚ್ಕೊಂಡಿದ್ದೆ. ಆದರೆ ಯಾವ ಕನ್ನಡಿಯ ಮುಂದೆ ನಿಂತು ಈ ಶರೀರ, ಭೋಗ, ಸುಖ ಇವೇ ಸತ್ಯ ನಿತ್ಯ ಅಂತೇಳಿ ತಿಳ್ಕೊಂಡಿದ್ದೆ, ದರ್ಪಣದೊಪ್ಪವ ತಪ್ಪದಿರು.
ಕನ್ನಡಿ ಮುಂದೆ ಈಗಲೂ ನೋಡ್ಕಂತೀಯ? ಏನು ನೋಡ್ಕಂತೀಯ? ಅಳೋ ಮುಖನ, ದುಃಖದ ಮುಖವನ್ನೇನು ನೋಡ್ಕಂತೀಯ? ಈಗ ಇದು ಎಂಥ ಕನ್ನಡಿ ಗೊತ್ತಾ? ಅರಿವಿನ ಕನ್ನಡಿ. ನಿನ್ನ ನೀನು ನೋಡ್ಕೋ, ಸತ್ಯ ದರ್ಶನಕ್ಕಾಗಿ ಹೊರಡು. ವಿಷಾದ ಯೋಗ ಉಂಟಾಗಿದೆ, ಸತ್ಯ ದರ್ಶನಕ್ಕಾಗಿ ಹೆಜ್ಜೆ ಇಡು. ದರ್ಪಣದೊಪ್ಪವ ತಪ್ಪದಿರು. ನಿನ್ನ ಜೀವನದೊಳಗೆ ಜ್ಞಾನಮುಖವಾಗಿ ಹೋಗಬೇಕು. ದರ್ಪಣದೊಪ್ಪವ ತಪ್ಪದಿರು, ವಾಯುವ ಕಡೆ ಕಡೆಗೆ ತಿದ್ದದಿರು. ಅಲ್ಲಮ ಪ್ರಭುದೇವರು ಯಾವ ಮನಸ್ಸು ಹರಿದಾಡ್ತದಲ್ಲ, ಆ ಹರಿದಾಡುವ ಮನಸ್ಸನ್ನು ವಾಯುವ ಕಡೆ ಕಡೆಗೆ ತಿದ್ದದಿರು. ಯೋಗವನ್ನು ಕಲ್ತಿದ್ರು ಗುರುಕುಲದಲ್ಲಿ. ಗುರುಗಳು ಸೋಮೇಶ್ವರ ಪಂಡಿತ ದೇವರು ಕಲಿಸಿದರು. ಬಹಳ ಯೋಗ ಸಾಧನೆಯನ್ನು ಮಾಡಿದರು. ಬಾಲ್ಯ 5 ವರ್ಷದಿಂದ 22, 23 ವರ್ಷದವರೆಗೆ ಯೋಗಾಭ್ಯಾಸ ಆಗಿತ್ತು. ಈಗ ಆ ಯೋಗಾಭ್ಯಾಸ ಏನಾಗಿದೆಯಲ್ಲ, ಅದನ್ನು ಜೀವನಕ್ಕೆ ಅಳವಡಿಸ್ಕೊಳ್ತಾ ಇದ್ದಾರೆ ತಪಸ್ಸಿನ ಕಾಲಕ್ಕೆ. ವಾಯುವ ಕಡೆ ಕಡೆಗೆ ತಿದ್ದದಿರು. ಯಾವ ಮನಸ್ಸು ಹರಿದಾಡುತ್ತದೆ, ಈ ಮನಸ್ಸನ್ನು ನಿಯಂತ್ರಣ ಮಾಡುವುದಕ್ಕಾಗಿ ಉಸಿರಾಟದಿಂದ ಮನಸ್ಸನ್ನು ನಿಯಂತ್ರಿಸಲಿಕ್ಕೆ ಬರ್ತದೆ. ಅದಕ್ಕೆ ವಾಯುವ ಕಡೆ ಕಡೆಗೆ ತಿದ್ದದಿರು. ಈ ವಾಯುವನ್ನೇನಿದೆಯಲ್ಲ, ಇದು ಉಸಿರಾಟ ಮಾಡು. ಪ್ರಾಣ ಮನಸ್ಸೇನಿದೆಯಲ್ಲ, ಯಾವಾಗ ಉಸಿರಾಟ ಮಾಡ್ತೀಯ ಆಗ ಪ್ರಾಣ ಸಂಚಾರ ಮಾಡ್ತದೆ. ಯಾವಾಗ ಪ್ರಾಣ ಸಂಚಾರ ಆಗ್ತದೆ, ಮನಸ್ಸು ಹಸು ಹೊರಟ್ರೆ ಕರು ಹೆಂಗೆ ಹಿಂದೆ ಹೋಗ್ತದಲ್ಲ, ಹಂಗೆ ಪ್ರಾಣ ಹೊರಟ್ರೆ ಅದರಿಂದ ಮನಸ್ಸು ಕೂಡ ಹೋಗ್ತದೆ. ಅದಕ್ಕಾಗಿ ವಾಯುವ ಕಡೆ ಕಡೆಗೆ ತಿದ್ದದಿರು. ಆ ವಾಯುವಿನ ಮೇಲೆ ನಿಯಂತ್ರಣ ಹತೋಟವನ್ನು ಸಾಧಿಸು. ಹೀಗೆ ಅಲ್ಲಮ ಪ್ರಭುದೇವರು ಯೋಗ, ಧ್ಯಾನ, ಪ್ರಾಣಾಯಾಮದ ಅಭ್ಯಾಸವನ್ನು ತಪಸ್ಸಿನ ಕಾಲಕ್ಕೆ ಇಷ್ಟಲಿಂಗವನ್ನು ಇಟ್ಟುಕೊಂಡು ಏನು ಪೂಜೆ ಧ್ಯಾನ ಮಾಡ್ತಾ ಇದ್ದಾರೆ, ಆ ಕಾಲಕ್ಕೆ ಅವರು ಮುಂದುವರಿಸ್ಕೊಳ್ತಿದ್ದಾರೆ. ಏನು ಎಂಥ ಧ್ಯಾನವನ್ನು ಅವರಿಗೆ ಮುಂದುವರಿಸ್ತಾ ಇದ್ದಾರಪ್ಪ ಎಂಬುದಾಗಿ ಹೇಳಿದರೆ, ವಾಯುವ ಕಡೆ ಕಡೆಗೆ ತಿದ್ದದಿರು. ಹಿಡಿವಡೆ ದೃಢವಾಗಿ ಹಿಡಿಯಿರೆಲವೋ ಗುಹೇಶ್ವರ ಸಿಲುಕಿದ ಅಲ್ಲಮಂಗೆ. ನೀನು ಗುಹೇಶ್ವರನನ್ನು ದೃಢವಾಗಿ ಹಿಡಿ, ಗುಹೇಶ್ವರನನ್ನ ನೀನು ದೃಢವಾಗಿ ಹಿಡಿ, ಹಿಡಿವಡೆ ದೃಢವಾಗಿ ಹಿಡೀರೆಲವೋ ಗುಹೇಶ್ವರ ಸಿಲುಕಿದ ಅಲ್ಲಮಂಗೆ. ಈ ಗುಹೇಶ್ವರ ಏನಿದ್ದಾನಲ್ಲ, ಇವನನ್ನ ನೀನು ದೃಢವಾಗಿ ಹಿಡಿ.
ಗಟ್ಟಿಯಾಗಿ ಹಿಡಿ, ಆಗ ಗುಹೇಶ್ವರ ನಿನಗೆ ಸಿಗುತ್ತಾನೆ. ಮನಸ್ಸಿನಲ್ಲಿ ಹಿಡಿಬೇಕು. ಕೇವಲ ಹಸ್ತದಲ್ಲಿ ಇಷ್ಟಲಿಂಗವನ್ನು ಹಿಡಿದ್ರೆ ಸಾಲದು, ಮನಸ್ಸಿನಲ್ಲಿ ಹಿಡಿಯಬೇಕು. ಪ್ರಾಣ ಈ ಮನಸ್ಸನ್ನು ಇಲ್ಲಿ ಹಿಡಿದು ನಿಲ್ಲಿಸಬೇಕು. ಪ್ರಾಣ ಮತ್ತು ಮನಸ್ಸು ಯಾವಾಗ ಗುಹೇಶ್ವರ ಲಿಂಗದಲ್ಲಿ ಸ್ಥಿರವಾಗಿ ನಿಲ್ಲಿಸ್ತದೆ, ಗುಹೇಶ್ವರ ಸಿಲುಕಿದ ಅಲ್ಲಮಂಗೆ. ಆಗ ಕಣ್ಣಿನಲ್ಲಿ ಯಾವ ಗುಹೇಶ್ವರನು ಪರವಸ್ತು ಯೂನಿವರ್ಸ್ ಕಾಣ್ತಾ ಇದೆ, ಈ ಗುಹೇಶ್ವರ ಸಿಲುಕಿದ. ಆ ಗುಹೇಶ್ವರನಲ್ಲಿ ಯೂನಿವರ್ಸಲ್ಲಿ ತನ್ನ ಪ್ರಾಣ ಮನಸ್ಸನ್ನು ಇಟ್ಟಿದ್ದಾನೆ. ಆ ಕಾರಣವಾಗಿ ಗುಹೇಶ್ವರ ಅಲ್ಲಮ ಪ್ರಭುದೇವರಿಗೆ ಸತ್ಯದ ದರ್ಶದ ಜ್ಞಾನೋದಯವಾಗಿದೆ. ಅಲ್ಲಮ ಪ್ರಭುದೇವರು ಇಂಥ ಜ್ಞಾನದ ತಪಸ್ಸಿನ ದಾರಿಯಲ್ಲಿ ಹೊರಟಿದ್ದಾರೆ. ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ, ಅವರ ಆತ್ಮಕತೆ ಈ ವಚನ I Vijaya TV 12 ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ 485.